Butterfly.
Butterfly.
Butterfly, butterfly, butterfly.
ಇವತ್ತಿಂದ start.
Butterfly, butterfly, where are you going? Butterfly, butterfly.
ಓಯ್, ಅವನ್ನೆಲ್ಲ ತಳಕ್ ಚಲ್ಲಿ ಇಲ್ಲೋ, ತುಂಬ ಅವನ್ನೆಲ್ಲ ಒಂದ್ರಾಗ ತಗೋ. ಇದನ್ನ ಹಾಕಿತ್ರಾಗ.
ಅವನಿಗೆ ಹಾಕ್ಬೇಕ.
ಹಾ, ಹಾಕ್ ಮತ್ತ ಅದ್ರೊಳಗೆ.
ಓಯ್ ಬೀದಿ.
ಹಾ, ಹಾಕ. ಅಲ್ಲೇ ಅವ್ನ ನಿಂಗೆ ಹೆಲ್ಪ್ ಮಾಡತ್ತಾನಲ್ಲ, ಅವ್ನು ಹಾಕಿದ್ರ ಚಲೋ ಅಲ್ಲ, ನಿಂಗೆ ಲಘು ಲಘು ಹಾಕೈತಿ.
ನಮ್ಮ ಮನೆಗೆ ಬರ್ತಾನ.
ಹ್ಮ್, ಹಾಕ್ ಮತ್ತೆ.
ಅವ್ನು ನಮ್ಮ ಸಾಲಿಗೆ ಬರ್ತಾನ.
ನಿಮ್ ದೋಸ್ತ್ ತಗೋ. ನೀ ಅದು ಇವನ್ ಅದ್ರಾಗ ಹಾಕ್, ನೀ ಅವನ ಹಾಕತ್ರ.
ಮಾಡ್ತಾನ ಇವನು.
ಹಗರ್ ಹಾಕ.
ಅಗದ.
ನೀ ಹಗರ್ ಹಾಕ್ಲೆ, ಅವ ಹಗರ್ ಹಾಕತ್ತಾನ.
ಅಗದ.
ಹಗರ್ ಹಾಕದ್ದು.
ಅಗದ ಹಾಕದ್ದು.
ನೀ ಹಾಕದ್ದು ಮೊದಲು, ನೀ ಹಾಕ. ಕರೆಕ್ಟ್ ಬಳಿ ಒಂದು ಕಾಣ್ಬಾರ್ದ ನನ್ಗೀಗವ. ಆ ಏನು?
ಕಾಣುದಿಲ್ಲ ಮಾಮ, ಕಾಣುದಿಲ್ಲ ಮಾಮ.
ಹಾ, ಲಘು ಲಘು ಹಾಕ್ರಿ.
ಹಾಕ್ತೇನೆ ತಡಿ ಅವನ.
ಹಾ.
ಅವ್ನು ಜೋಡ್ಸಾತೇನ್ ತಡಿ.
ಜೋಡ್ಸಾತಿ?
ಅಂತಲ್ಲ.
ಹುಚ್ಚು ಮೆಂಟಲ್ ಅಂತಿ ನಂಗ?
ನೀನ ಇಲ್ಲ ಎಲ್ಲ ತಗೊಲೆ. ಅವು ಮೆಣಸಿನ್ಕಾಯಿ ಅಂತ ನನಗೆ. ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ.
ಹಾ, ಲಘು ಲಘು ಹಾಕ್ಬೇಕ.
ನಾವು ಹಾಕಾತೇವದ್ದು ನಾನು ಅಲ್ಲೊಂದು ಐತ್ ನೋಡಿ ಅಲ್ಲೂ.
ಇವ್ನ ಹಾಕ್ಲೆ, ಒಂದ್ರಾಗ ಹಾಕು ಪಟ್ ಪಟ್.
ಅಲ್ಲಿ ಒಂದು ತಡಿ ಮಾಮ. ಹಾಕದ್ದು ಹಾಕದ್ದು.
ನೀ ಹಾಕ.
ಹಾಕದೇನಲ್ಲ ಇತ್ರ.
ಹಾ, ಮತ್ ಕೂಡಿಸ್ಕೋ ಎಲ್ಲ ಒಂದ್ ಕಡೆ.
ಕುಡಿಸ್ಕೊಳ್ಳಿ.
ಮತ್ತೇನ್ ಚಲಾತಿ ಅಲ್ಲ ನೋಡಲ್, ನಿಂಗೆ ಅದು ಹೆಲ್ಪ್ ಮಾಡತ್ತಿಲ್ಲ. ಹಾಕ್ರಿ ಪಟ್ ಪಟ್ನ.
ಕೈ ಹಾಕೊಳ್ಳಿ.
ಯಾರ್ ಚೆಲ್ಲಿದ್ರ ಅವ್ರ ಎಲ್ಲ ಕರೆಕ್ಟ್ ಮಾಡ್ಬೇಕು ನಮ್ ಕಡೆ ಏನೇ. ಪಟ್ ಪಟ್ನ ಹಾಕ.
ಅವ್ನು ಕೊಡಾತಾನ ನನಗೆ. ನಾ ಸುದುವಾತೇನೆ.
ಇಬ್ರು ಕೂಡ ಹಾಕ್ರಿ ಪಟ್ ಪಟ್ನ, ಎರಡು ಕೈ ಕೂಡಿಸಿ ಹಾಕ್ರಿ ಪಟ್ ಪಟ್ನ. ಲಘು, ಯಾರ್ ಲಘು ಹಾಕ್ತಾರ ಅವ್ರಿಗೆ ಚಾಕ್ಲೇಟ್. ಯಾರ್ ಲಘು ಮುಗಿಸ್ತಾರ ಅವ್ರಿಗೊಂದು ಚಾಕ್ಲೇಟ್.
ಇಬ್ಬರಿಗೂ ಒಂದೊಂದು.
ಇಬ್ಬರಿಗೂ ಒಂದೊಂದಿಲ್ಲ.
ಯಾಕ?
ಒಬ್ಬರಿಗೆ ಒಂದು. ಯಾರು ಲಘು ಮುಗಿಸ್ತಾರ ಅವ್ರಿಗೆ.
ನಾ.
ಹ್ಮ್, ಮುಗಿಸ್ ಮತ್ ಲಘು. ಒಂದು ಕಾಣ್ಬಾರ್ದು ಇಲ್ಲಿ, ಇಲ್ಲಿ ಒಂದು ಇರಬಾರ್ದು. ಪಟ್ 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 ಪಟ್. ಲಘು ಲಘು ಲಘು. ಅದು ಹಾಕ್ತಾನ ಫಸ್ಟ್. ಅಯ್ಯೋ.
ಉವ್ವ. ಅಷ್ಟು ಅಷ್ಟು ಕೂಡ ಹಾಕು, ಅಷ್ಟು ಹಿಂಗೆ ತಗೋ, ಅಷ್ಟು ತಗೋ, ಅಷ್ಟು ತಗೋ, ಅಷ್ಟು ತಗೋ, ಅಷ್ಟು ತಗೋ, ಅಷ್ಟು ತಗೋ, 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 ತಗೋ. ಎಲ್ಲಿ ಒಂದು ಕಾಣ್ಬಾರ್ದು.
ಎಲ್ಲಿ ಒಂದು ಕಾಣ್ಬಾರ್ದು ನಿನ್ಗ.
ಹ್ಞೂ, ನನಗೊಂದು ಕಾಣ್ಬಾರ್ದು. ಹ್ಞೂ, ಪಟ್ನೆ.
ಅಲ್ಲ, ಕಾಣ್ಬೇಡ.
ಅವಲ್ಲ ಅವಲ್ಲ ಅದು. ಹಾಂ, ಅಲ್ಲ ಅದು ಅದ್ದುದ ಎಲ್ಲೆಲ್ಲೂ ತೆಗತಾನ. ಅಯ್ಯೋ ಅಯ್ಯೋ, ಹಂಗಂದ್ರೆ ಚಾಕ್ಲೇಟ್ ಅದ್ದುನ ಗೆಲ್ತಾನೀಗ.
ನಾನು ಗೆಲ್ತೇನೆ.
ನೀ ಗೆಲ್ತಿ? ತಗೊಂಬತ್ ಹಾಕ್ ಪಟ್ನೆ.
ನಾನು ಗೆದ್ನು, ನಾನು ಗೆದ್ನು.
ಅಲ್ಲೈತ್ ನೋಡು, ಅಲ್ಲೈತ್ ನೋಡಿ, ಹಿಂದೆ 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 ನಿನ್ ಕಾಲಾಗ ಒಂದೈತ್ ನೋಡು. ಒಂದು ಉಳ್ದಿಲ್ಲ, ಎಲ್ಲ ಖಾಲಿ.
ಒಂದು ಉಳ್ದಿಲ್ಲ.
ಈಗ ಯಾರ್ ಗೆದ್ರ ಹೇಳ್ತೇನೆ, ನಿಂದ್ರಿ ಇಲ್ಲಿ, ನಿಂದಿರ್ಲ ಅದು. ಇವತ್ತಿನ cleaning department winner goes to 3, 2, 1. ಇಬ್ರು ಗೆದ್ದಿದ್ದೀರಾ, ಇಬ್ರಿಗೂ ಒಂದೊಂದು chocolate. Okay?
Okay.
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 Deal?
Deal.
Deal.
Deal. ಬಾ.
ಏನಾತ? ಏನಾತ್ಲೆ? ಕೈ ಸಿಗಿಸ್ಕೊಂಡೆಲ್ಲ ಕುರ್ಚಿ ಇಡಾಕೋಗೆ ಮಕ ತೋರ್ಸ್. ಇವಾಗ ಕನ್ನಡ ಚೋಟ್ಯಾಧಿಪತಿ ಸ್ಟಾರ್ಟ್. ಓಕೆ, ಫಸ್ಟ್ ಕ್ವಶನ್ ಕೇಳಿ. ನಿಮಗೆ ಯಾವ ಚಾಕ್ಲೇಟ್ ಭಾಳ ಇಷ್ಟ?
ನನಗೆ ರೆಡ್ ಮಿಲ್ಕ್.
ನಿಂಗೆ ಡೈರಿ ಮಿಲ್ಕ್ ಇಷ್ಟ?
ನಮ್ಗೆ ಪೀಕ್ ಇಷ್ಟ.
ಹಾಂ?
ಪೀಕ್ ಇಷ್ಟ.
ಪೀಕ್ ಇಷ್ಟ.
ನನಗೂ ಪೀಕ್ ಇಷ್ಟ.
<laughs> ಏನದು ಪೀಕ್ ಇಷ್ಟ? ಚಾಕ್ಲೇಟ್ ಐತಲ್ಲೇ, ನನಗೂ ಇಷ್ಟ ಅದು. ಇವಾಗ ನಿಮಗೆ ಎರಡನೇ ಕ್ವಶನ್.
ಚಾಕ್ಲೇಟ್ ಕುರ್ಕುರಿ.
ಹಾ, ಇವಾಗ ನಿಮಗೆ ಎರಡನೇ ಕ್ವಶನ್ ಕೇಳಲಾಗುತ್ತದೆ. ರೆಡಿ ಇದ್ದೀರಾ? ನೀವು ರೆಡಿ ಇದ್ದೀರಾ?
ನಾವು ರೆಡಿ ಆಗಿವಿ.
ನಿಮ್ಮ ಶಾಲೆ ದಿನಾಲು ಯಾವ ಟೈಮಿಗೆ ಚಾಲೂ ಆಗುತ್ತದೆ ಹೇಳಿ ಅದು ಅವರೇ.
9:30.
ಓ, 9:30ಗೆ ಚಾಲೂ ಆಕೈತೆ ನಿಮ್ಮ ಶಾಲೆ?
9:30.
ಹಾಂ, ಗುಡ್ ಗುಡ್ ಗುಡ್. ಇವತ್ತಿಗೆ ಕನ್ನಡ ಚೋಟ್ಯಾಧಿಪತಿಯನ್ನು ಮುಗಿಸೋಣ, ಮುಗಿಸೋಣ, ಮುಗಿಸೋಣ.
ಮುಗಿಸೋಣ.
Okay, bye bye.
Bye bye.
ಕೃಷಿ, ನೀ ನನ್ನ ಮದ್ವೆ ಹಾಕಿಲ್ಲೋ?
ಆಗುದಿಲ್ಲ.
ಯಾಕಾಗುದಿಲ್ಲ?
ನೀನು ಚಾಕ್ಲೇಟ್ ಕೊಡ್ಸುದಿಲ್ಲ.
ಚಾಕ್ಲೇಟ್ ಕೊಡ್ಸಿ ನನ್ನ ಮದ್ವೆ ಹಾಕಿ.
ಏನೋ ಆಗ್ತೇನೆ.
ಪಕ್ಕಾ? ಡೀಲ್?
ಡೀಲ್.